ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿ ಅವರ ಹದಿನೆಂಟನೇ ಪುಣ್ಯ ಸ್ಮರಣೆಯ ಅಂಗವಾಗಿ ಮಡಿಕೇರಿಯಲ್ಲಿ ರಕ್ತದಾನ ಶಿಬಿರ ನಡೆಯಲಿದೆ. ಮಡಿಕೇರಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸಮಾಜ ಸೇವಾ ವಿಭಾಗ ಹಾಗೂ ಜಿಲ್ಲಾ ರಕ್ತನಿಧಿ ಕೇಂದ್ರದ ಸಹಯೋಗದಲ್ಲಿ ನಗರದ ಬ್ರಹ್ಮಕುಮಾರಿ ಲೈಟ್ ಸಭಾಂಗಣದಲ್ಲಿ ನಡೆದ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯ ದಾನಿಗಳು ಹಾಗೂ ಭಕ್ತರು ಪಾಲ್ಗೊಂಡಿದ್ದರು. ಬ್ರಹ್ಮಕುಮಾರಿ ಲೈಟ್ ಹೌಸ್ನ ಜಿಲ್ಲಾ ಸಂಚಾಲಕರಾದ ರಾಜಯೋಗಿನಿ ಬ್ರಹ್ಮಕುಮಾರಿ ಗಾಯತ್ರಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಿ ರಕ್ತದಾನದ ಮಹತ್ವದ ಕುರಿತು ವಿವರಿಸಿದರು. ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದ ಪೊಲೀಸ್ ಅಧಿಕಾರಿ ರಾಮಪ್ಪ ಹಾಗೂ ಸಮಾಜ ಸೇವಕ ಖಲೀಲ್ ಅವರನ್ನ ಇದೇ ಸಂದರ್ಭ ಸನ್ಮಾನಿಸಿ ಗೌರವಿಸಲಾಯಿತು.
जाए कहीं अंधेरा, मिलकर लाए रिश्तों को हम ऐसे सजाए, जगमगाए ऐसे मन के।
जिन्हें जिनके हंसती है दुनिया हमारी, वो दादी हमारी।
ಜೋರಾಗಿ ಚಪ್ಪಾಳೆ ಹಾಕಿ ಎಲ್ಲರೂ ಅಭಿನಂದನೆ.
वो बातें निराली, वो बातें निराली, वो बातें निराली, वो दादी हमारी, मीठी माँ हमारी, जिन्हें पूज गलियाँ दुनिया, वो दादी हमारी, मीठी माँ हमारी, वो दादी हमारी, मीठी माँ हमारी।
ओ मीठी दादी, किया हमको प्यार कितना, दादी ओ मीठी दादी, किया हमको प्यार कितना।
बाबा की बड़ी लाडली, बाबा भी तुमने अर्पण।
ಕ್ಲೋಸ್ ನಿಂತ್ಕೊಳ್ಳಿ. ಹಾ.
भूलेगा दादी देवी परिवार प्यारा, रहेगा तुमसे दादी संसार सारा।
ಸ್ನೇಹಿತರಿಗೆ ಸಮಯದಲ್ಲಿ ರಕ್ತ ಕೊಡೋರು ಇನ್ನೂ ಆರೋಗ್ಯವಾಗಿರ್ಬೇಕು, ವಯಸ್ಸು
कैसे भूलेगा दादी दैवी परिवार प्यारा, रहेगा तुमसे दादी संसार सारा, दिन रात
ಬರ್ಲಿ. ಫೋಟೋ ಏನಂತ
ಹಾಗೆ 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 ರೀ.
ಎಲ್ಲಿ ಅವರು? ಬನ್ನಿ ಬನ್ನಿ ಬನ್ನಿ
ಯಾರೋ ಮಾಡ್ತಿದ್ದಾರೆ.
ಭಯ್ಯ, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ನಮ್ಮ ಇವರು ಬ್ಲಡ್ ಭಯ್ಯ.
ನೀವೇ ಚೆನ್ನಾಗಿ ಬರ್ತೀರಲ್ಲ. ಬಂದು ತಾವೇನು ಅನುಭವ ಮಾಡಿದ್ದೀರಾ? ನಾವು ಸಂಕಲ್ಪ ಮಾಡ್ತಿದ್ದೀವಿ, ದಾದೀಜಿಯವರ ವೈಬ್ರೇಷನ್ ನಿಮ್ಮನ್ನ ಇಲ್ಲಿವರೆಗೆ ಕರೆತಂದಿರೋದು ಅಂತ. ಅವರ ಶುಭ ಸಂಕಲ್ಪ, ಅವರ ಒಂದು ಶಕ್ತಿ, ತಪಸ್ಸಿನ ಶಕ್ತಿ ಆತ್ಮಗಳನ್ನ ಪರಮಾತ್ಮನ ಸನ್ನಿ ಸನ್ನಿಧಿಗೆ ತರುವಂತಹ ವಿಶೇಷ ಒಂದು ಆ, ಕಾರಣ ಅವರ ಒಂದು ಶುಭ ಪ್ಯೂರ್ ವೈಬ್ರೇಷನ್.
ಕಳೆದ ನಾಲ್ಕು ದಿನದಲ್ಲಿ ಇದು ಮೂರನೆಯ ಶಿಬಿರ. ಆ, ಶುಕ್ರವಾರ, ಶನಿವಾರ ಹಾಗೆ ಭಾನುವಾರ ಒಂದು ದಿವಸ ಬಿಟ್ಟು ಸೋಮವಾರ ಮತ್ತೆ ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ಆಶ್ರಮದ ಬಗ್ಗೆ ಕೇಳಿದ್ವಿ, ಆ ಒಂದು ಅನುಭವ ಇರಲಿಲ್ಲ. ಬ್ರಹ್ಮಕುಮಾರೀಸ್ ಅಂತಂದರೆ ಧ್ಯಾನ ಶಿಬಿರ, ಯಾವಾಗಲೂ ಧ್ಯಾನ ಮಾಡ್ತಾ ಇರ್ತಾರೆ, ಧ್ಯಾನ ಶಿಬಿರಗಳು ನಡೀತಾ ಇದೆ ಅಂತ ಗೊತ್ತಿತ್ತು. ಆದರೆ ರಕ್ತದಾನ ಶಿಬಿರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಇದು ಮೊದಲನೆಯದಾಗಿ ಆ, ದೇಶಾದ್ಯಂತ ಈ ಒಂದು ಆ, ದಾದೀಜಿ ಅವರ ದಾದೀಜಿ ಪ್ರಕಾಶಮಣಿ ಅವರ ಆ, ಹದಿನೆಂಟನೇ ಪುಣ್ಯಸ್ಮರಣೆಯ ಜ್ಞಾಪನ ಆ, ಒಂದು ಅಂಗವಾಗಿ ಈ ಒಂದು ದೇಶಾದ್ಯಂತ ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಂಡಿರುವಂಥದ್ದು. ನಿರಂತರವಾಗಿ ರಕ್ತದಾನ ಶಿಬಿರಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ಆ, ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಸಾಕಷ್ಟು ಸಂಘ ಸಂಸ್ಥೆಗಳು ಆ, ರಕ್ತದಾನ ಶಿಬಿರಗಳನ್ನು ಆಯೋಜನೆ ಮಾಡ್ತಾ ಇರ್ತಾರೆ. ಆ್ಯಕ್ಚು ಅದು ಅನಿವಾರ್ಯ ಕೂಡ ಹೌದು. ಹಾಗಾಗಿ ಹೆಚ್ಚಿನ ಒಂದು.
ಬೇಡಿಕೆ ಇತ್ತೀಚಿನ ದಿನಗಳಲ್ಲಿ ಇರ್ತಾ ಇರೋದ್ರಿಂದ ಸೊ ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ನಾನು ನಿರಂತರವಾಗಿ ಅದನ್ನು ಎಲ್ಲ ಕಡೆ ಹೋದ ಹೋದ ಕಡೆ ಎಲ್ಲ ಕೇಳ್ಕೊಳ್ತೀನಿ, ನಿಮ್ಮ ಸಂಸ್ಥೆಯ ಪರವಾಗಿ ಒಂದು ವರ್ಷಕ್ಕೆ ಒಂದು ಶಿಬಿರ ಮಾಡಿ. ಸೊ ನನಗೆ ರಕ್ತದ ಒಂದು ಬೇಡಿಕೆ ಹೆಚ್ಚಿದೆ, ಅದು ನಿರಂತರವಾಗಿ ಹೆಚ್ಚಾಗ್ತಾ ಇದೆ, ಅದನ್ನು ಸರಿದೂಗಿಸ್ಲಿಕ್ಕೆ ನಮಗೆ ಸಹಕಾರ ಆಗುತ್ತೆ ಅಂತ ಎಲ್ಲ ಕಡೆ ನಾನು ಹೇಳ್ತಾ ಇರ್ತೀನಿ. ಅದೇ ರೀತಿ ಸಾಕಷ್ಟು ಸಂಸ್ಥೆಗಳು ಕೂಡ ನಮ್ಮೊಂದಿಗೆ ಸ್ಪಂದಿಸ್ತಾ ಇದ್ದಾರೆ. ಆ ಮೂಲಕ ನಾವು ಈ ಒಂದು ಬೇಡಿಕೆಯನ್ನು ಪೂರೈಕೆ ಮಾಡಲಿಕ್ಕೆ ಸಹಕಾರ ಆಗ್ತಾ ಇದೆ. ಹಾಗಾಗಿ.
ಮಾರ್ಗದರ್ಶಕರು ಈ ಸಂಸ್ಥೆಯನ್ನ ಸಾವಿರದ ಒಂಬೈನೂರ ಐವತ್ತೈ ಅರವತ್ತೈದರಲ್ಲಿ ಇದರ ಚುಕ್ಕಾಣಿಯನ್ನ ಹಿಡಿದವರು. ಅವರು ಬಾಲ್ಯಕಾಲದಲ್ಲಿ ಈ ಸಂಸ್ಥೆಗೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮೆಟ್ರಿಕ್ ಓದುವಂತ ಸಂದರ್ಭದಲ್ಲಿ ಕಾಲಿಟ್ರು. ಅವರು ಮನೆಯಲ್ಲಿ ತಂದೆ ತಾಯಿಗೆ ಬಹಳ ಪ್ರೀತಿಯ ಮುದ್ದಿನ ಮಗಳಾಗಿದ್ರು. ಅವರ ಹೆಸರು ಪ್ರಕಾಶ್ ಮಣಿ ಅಂತ ಹೇಳಿ. ಅವರಿಗೆ ಹೆಸರು ಹೇಗೆ ಇತ್ತೋ ಅದೇ ರೀತಿ ಅವರ ಜೀವನನೂ ಕೂಡ ಇತ್ತು. ಇಡೀ ವಿಶ್ವಕ್ಕೆ ಪ್ರಕಾಶವನ್ನ ಕೊಡುವಂತಹ ಮಣಿ ದಾದೀಜಿಯವರ ಮೊತ್ತ ಮೊಟ್ಟ ಮೊದಲನೇದಾಗಿ ಅವ್ರ ಜೀವನದಲ್ಲಿ ತುಂಬಾ ಸರಳತೆ ಇತ್ತು, ತುಂಬಾ ಯೋಗಿಯ. ನಾವು ಅನೇಕರನ್ನ ಕಾಡಿನಲ್ಲಿ ತಪಸ್ ಮಾಡೋರು ನೋಡಿದೀವಿ. ಈ ಮಟ್ಟಕ್ಕೆ ಉತ್ತುಂಗದಲ್ಲಿ ಮಣಿಯಾಗಿದ್ರು. ಅವರ ತಪಸ್ಸಿನ ವೈಬ್ರೇಷನ್ ನಮ್ಮನ್ನ ಅನೇಕರಿಗೆ ಪ್ರೇರಣೆ ನೀಡಿ ನಾವು ಈ ಸಂಸ್ಥೆಯಲ್ಲಿ ಬಂದು ಜೀವನ ಸಮರ್ಪಣೆ ಬುನಾದಿಯನ್ನ ಹಾಕಿದ್ರು. ಅವರ ಒಂದು ವಿಶಾಲವಾದಂತಹ ಸೇವಾ ಮನೋಭಾವನೆ, ಅವರಲ್ಲಿದ್ದಂತಹ ಒಂದು ಫ್ಲೈಟ್ ವ್ಯವಸ್ಥೆ ಇದೆ. ಆಗೆಲ್ಲ ಟ್ರೈನ್ನಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದಂಥದ್ದು. ಆಗ ತುಂಬಾ ಪ್ರೀತಿಯಿಂದ ವಿಚಾರಿಸ್ತಾ ಇದ್ರು. ಮತ್ತೆ ನಿಮ್ಗೆಲ್ಲ ರೂಮ್ ಎಲ್ಲ ಚೆನ್ನಾಗಿ ಸಿಕ್ಕಿದ್ಯಾ, ವ್ಯವಸ್ಥೆ ಚೆನ್ನಾಗಿದ್ಯಾ, ಊಟ ತಿಂಡಿ ಎಲ್ಲ ಚೆನ್ನಾಗಿದ್ಯಾ, ನಿಮ್ಗೇನೇ ತೊಂದರೆ ಇದ್ರೆ ನನಗೆ ಹೇಳಿ, ಯಾವುದೇ ಕ್ಷಣದಲ್ಲಿ ನೀವು ದಾದಿಯವ್ರನ್ನ ಬಂದು ಭೇಟಿ ಮಾಡಿ ಅಂತ ಒಂದು ಆತ್ಮೀಯತೆ ಅವರಲ್ಲಿ ತುಂಬಿತ್ತು. ಎಂಥ ಮಹಾನ್ ಲೀಡರ್ಸ್ ಇರ್ಲಿ, ಎಂಥ ಮಹಾನ್ ನಾಯಕರಿರ್ಲಿ, ಅವರನ್ನೆಷ್ಟು ಕಾಳಜಿ ಪ್ರೀತಿಯಿಂದ ದಾದೀಜಿಯವರು ನೋಡ್ತಿದ್ರು, ನಮ್ಮನ್ನು ಕೂಡ ಅಷ್ಟೇ ಕಾಳಜಿ ಪ್ರೀತಿಯಲ್ಲಿ ಕಾಣ್ತಿದ್ರು. ಅವ್ರಿಗೆ ಯಾವುದೇ ಭೇದ ಭಾವಗಳಿರ್ಲಿಲ್ಲ, ಬಡವರು ಶ್ರೀಮಂತರೆಂಬ ಒಂದು ಯಾವುದೇ ಅಂತರ ಇರ್ಲಿಲ್ಲ. ಏಕೆಂದ್ರೆ ಅವ್ರು ನೋಡ್ತಾ ಇದ್ದಿದ್ದೆ ಆತ್ಮಗಳನ್ನ, ಅವರ ದೃಷ್ಟಿ ಆತ್ಮದ ಕಡೆಗೆ.
ಹೇಳ್ತೀನಿ. ಒಂದು ಹಬ್ಬದ ವಾತಾವರಣ, ಹೊರಗೆ ಗಣೇಶ ಹಬ್ಬದ ವಾತಾವರಣ, ಇಲ್ಲಿ ಒಳಗೆ ನಮ್ಮ ರಕ್ತದಾನ ಶಿಬಿರದ ವಾತಾವರಣ. ಒಂದು ಎರಡನೇದ್ದು ರಕ್ತನಿಧಿ ಕೇಂದ್ರ ಮತ್ತು ಧ್ಯಾನ ಕೇಂದ್ರ. ನೋಡಿ, ಎರಡು ಜನರು ಒಟ್ಟಾಗಿ ಇವತ್ತು ಇಲ್ಲಿ ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲರೂ ನೀವು ಇದೇ ಟೈಮಿಗೆ ಬಂದರೆ ನಾರ್ಮಲ್ ಎಲ್ಲರೂ ಧ್ಯಾನ ಮಾಡ್ತಾ ಇರ್ತಾರೆ, ಅದು ಒಂದು ಖುಷಿ ಕೊಡ್ತದೆ. ಅದೇ ರೀತಿ ಇವತ್ತು ರಕ್ತನಿಧಿ ಕೇಂದ್ರದಿಂದ ಶಿಬಿರ ಆಗ್ತಾ ಉಂಟು. ಸೊ ರಕ್ತದಾನ ಮಾಡಿ ಜನರಿಗೆ ಖುಷಿ ಆಗ್ತಾ ಉಂಟು. ಇದು
ಟೆನ್ಷನಲ್ಲಿ ಬಂದು ಸಹ ಒಂದು ಮೈಂಡ್ ಫ್ರೀ ಆಗುತ್ತೆ. ಅದೇ ಥರ ಇವತ್ತು ಇಲ್ಲಿ ಎಲ್ಲರೂ ಸೇರಿ ಸಹ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ರಕ್ತದಾನ ಶಿಬಿರ. ಯಾಕೆಂತಂದರೆ ರಕ್ತದಾನ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಎಷ್ಟೋ ಜನರು ಆಕ್ಸಿಡೆಂಟ್ ಆಗಿ ಹುಷಾರಿಲ್ಲದಾದಾಗೆಲ್ಲ ಎಲ್ಲರಿಗೂ ಬೇಕಾಗುತ್ತೆ. ಎಷ್ಟೋ ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ ರಕ್ತದಾನಕ್ಕಾಗಿ. ಈ ಥರ ಇವತ್ತು ಒಂದು ಶಿಬಿರ ಮಾಡಿಬಿಟ್ಟು ಇದರಲ್ಲಿ ಬ್ಲಡ್ನ ಕಲೆಕ್ಟ್ ಮಾಡಿ ಎಲ್ಲರಿಗೆ ಡೊನೇಟ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಆಶ್ರಮದಿಂದ ಮಾಡ್ಕೊಂಡಿರೋದಕ್ಕೆ ನಾನು ಅವ್ರಿಗೆ ಶುಭವನ್ನು ಹಾರೈಸ್ತೇನೆ. ಈ ಥರ ಮುಂದಿನ ದಿನಗಳಲ್ಲೂ ಸಹ ಶಿಬಿರಗಳು ನಡೀಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ. ಮತ್ತು ಇಲ್ಲಿ ಬಂದಂತಹ ಎಲ್ಲ ದಾನಿಗಳಿಗೂ ಸಹ ಶಿವಬಾಬಾ ಒಳ್ಳೇದು ಮಾಡಲಿ ಅಂತೇಳಿ ಒಳ್ಳೆಯದನ್ನು ಸಹ ಹಾರೈಸ್ತಾ ಇದ್ದೀನಿ. ಓಂ ಶಾಂತಿ.
ಸಾಮಾನ್ಯವಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಕಾರ್ಯಕ್ರಮಗಳಿಗೆ ನಮ್ಮನ್ನ ಆಹ್ವಾನ ಮಾಡುವಾಗ ನಾವು ಹೋಗ್ತೀವಿ. ಅದೇ ರೀತಿಯಾಗಿ ಹಲವಾರು ಕಡೆಗಳಲ್ಲಿ ರಕ್ತದಾನ ಶಿಬಿರಕ್ಕೂ ಕೂಡ ನಾನು ಭೇಟಿ ನೀಡಿದ್ದೇನೆ. ಎಲ್ಲ ಕಡೆಗಳಲ್ಲಿ ನಾವು ರಕ್ತವನ್ನ ದಾನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವು ಕಡೆಗಳಲ್ಲಿ ನಾವು ದಾನ ಮಾಡಿದ್ದು ಉಂಟು. ಈಗ ನಮ್ಮ ಅಕ್ಕನವರು ಹೇಳಿದ ಹಾಗೆ ನಾನು ರಕ್ತದಾನವನ್ನ ಮಾಡಿ ನಂತರ ಈ ವೇದಿಕೆಯಲ್ಲಿ ನಿಂತು ಮಾತನಾಡುವ ಮಾತನಾಡುವಾಗ ನನಗೆ ಒಂದು ರೀತಿಯಲ್ಲಿ ಒಂದು ಅಥಾರಿಟಿ ಇರುತ್ತೆ. ಹೌದು, ರಕ್ತದಾನ ಮಾಡಬೇಕು, ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಇಲ್ಲ ಅಂತನ್ನುವಂತಹ ಒಂದು ವಿಚಾರದೊಂದಿಗೆ ನಾವೆಲ್ಲರೂ ಕೂಡ ದೇವರನ್ನ ನಂಬ್ತೀವಿ. ದೇವರ ಸೇವೆ, ದೇವರ ಸೇವೆ ಹೇಗೆ? ಮಾನವನ ಸೇವೆಯೇ ದೇವರ ಸೇವೆ ಅಂತ ಅನ್ನುವಂಥದ್ದು.
ದೊಡ್ಡ ಪುಣ್ಯ ಇದು ನಮಗೆ. ಎಷ್ಟು ಪುಣ್ಯ ಅಂದರೆ ಅದು ಹೇಳಲಿಕ್ಕೆ ಅಸಾಧ್ಯ. ದಾದಿ ಯಾವಾಗಲೂ ನನಗೆ ಲೆಟ್ರಲ್ಲಿ ಬರೆಯೋರು, ಗಾಯತ್ರಿ ಆನಂದ ಬಾಷ್ಪ ಅಂತಾರೆ, ಅದು ಬಂದ್ಬಿಡುತ್ತೆ ಬೇಗ ನಮಗೆ.
ಹೇಳ್ತಾರೆ, ನಂದು ಟೈಮ್ ಆಗಿದೆ, ನಾನು ಕೊಡ್ತೀನಿ ಅಂತ ಹೇಳಿ. ಅಂಥವ್ರ ಅವಶ್ಯಕತೆ ಇದೆ ನಮಗೆ ಬ್ಲಡ್ದು. ಮತ್ತೆ ಹೆಲ್ತಿಯಾಗಿರಿ. ಈ ಡ್ರಗ್ ಇಂದ ಸ್ವಲ್ಪ ದೂರ ಇರೋರನ್ನ ನಾವು ತುಂಬ ಹತ್ರದಲ್ಲಿ ಸೇರಿಸ್ಕೊಳ್ತೀವಿ. ಡ್ರಗ್ಗಿಂದ ನಮಗೆ ಬ್ಲಡ್ ತಗೊಳ್ಳಲ್ಲ, ಹಾಸ್ಪಿಟ್ಲ್ ಹೋದಾಗ ವಾಪಸ್ ಕಳಿಸ್ತಾರೆ. ಈಗ ಹೊಸ ಎಸ್ ಪಿ ಅವ್ರು ಬಂದ ಮೇಲೆ ತುಂಬ ಅದೊಂದು ಕಂಟ್ರೋಲ್ ಆಗಿದೆ. ಡ್ರಗ್ಗಿಂದ ಎಲ್ಲರೂ ದೂರ ಇರಿ, ದಯವಿಟ್ಟು ರಕ್ತದಾನ ಮಾಡಲಿಕ್ಕೆ ಹೆಲ್ತಿಯಾಗಿರಿ ಅಷ್ಟೇ. Thank you.
ಅದೊಂದು ಸಿಗುವಂಥ ಒಂದು ನೆಮ್ಮದಿಯೇ ಬೇರೆ. ಮತ್ತು ಅದರಿಂದಾಗಿ ಒಂದು ಜೀವನ ಉಳಿಸಿದೆ ಅಂತ ಹೇಳುವ ಒಂದು ಒಂದು ಮನಸ್ಸಿಗೆ ಒಂದು ಇದು ಸಿಗುತ್ತದೆ. ಆದ್ದರಿಂದ ಎಲ್ಲರೂ ಒಂದು ರಕ್ತದಾನ ಮಾಡೋಕ್ಕೆ ಮುಂದೆ ಬರಬೇಕು. ಇದೇ ರಕ್ತದಾನದಿಂದ ಯಾವುದೇ ತೊಂದರೆ ಇಲ್ಲ ಅಂತ ನಮ್ಮ ಡಾಕ್ಟರ್ ಅವರು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಆದರೂ ಸ್ವಲ್ಪ ಮುಂದೆ ಬರುವವರ ಸಂಖ್ಯೆ ಕಡಿಮೆ ಇದೆ. ರಕ್ತ ತುಂಬ ಬೇಕು, ಆದರೆ ರಕ್ತದಾನ ಮಾಡುವವರ ಸಂಖ್ಯೆ ಕಡಿಮೆ ಇದೆ. ಅದರಿಂದ ಎಲ್ಲರೂ ಒಂದು ರಕ್ತದಾನ ಮಾಡಿ ಸಹಕರಿಸಬೇಕು ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿನ ದಾದೀಜಿಯವರ ಪುಣ್ಯಸ್ಮರಣೆ ದಿನದಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಒಳ್ಳೆ ಈ ಒಂದು ಪವಿತ್ರವಾದ ಕಾರ್ಯದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಅದೇ ರೀತಿ ರಕ್ತದಾನದ ಮಹತ್ವದ ಬಗ್ಗೆ ಬಹಳಷ್ಟು ಮಾತಾಡಿದ್ದಾರೆ ಹಿರಿಯರ ವೇದಿಕೆಯಲ್ಲಿರುವವರೆಲ್ಲರೂ ಈ ಬಗ್ಗೆ ಮಾತಾಡಿದ್ದಾರೆ. ಆದರೂ ಸಮಾಜಕ್ಕೆ ಬೇಕಾದಂಥ ಒಬ್ಬ ಜೀವ ಉಳಿಸಲಿಕ್ಕೆ ಬೇಕಾದಂಥ ರಕ್ತದಾನವನ್ನು ಎಲ್ಲರೂ ಬಂದು ನಿಂತು ಮಾಡಬೇಕು ಅಂತ ಕೇಳ್ಕೊತಾ ಎಲ್ಲರಿಗೂ ಶುಭ ಹಾರೈಸ್ತೀನಿ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.
ಸ್ಕ್ರೀನ್ ಮಾಡ್ತಾರೆ. ಎಲ್ಲ ಎಲ್ಲ ಪೇಷಂಟ್, ಎಲ್ಲ ಡೋನರ್ಸ್ನು ಸ್ಕ್ರೀನ್ ಮಾಡಿಯೇ ಬ್ಲಡ್ ತಗೊಳ್ಳುವಂಥದ್ದು. ಸೊ ಅದರಿಂದ ತಮಗೆ ಎವ್ರಿ ಇಯರ್ ಈ ಪ್ರೋಗ್ರಾಮ್ ದಾದಿ ಆ, ಪ್ರಕಾಶ್ ಮಣಿ ದಾದಿ ಆನಿವರ್ಸರಿಲಿ ನಾವು ಪ್ರತಿ ವರ್ಷ ಈ ಥರ ಮಾಡ್ಬೋದು ಅಂತ ನಮ್ಮ ಅಕ್ಕಂದಿರಿಂದ ನಾನು ವಿನಂತಿ ಮಾಡ್ಕೊಳ್ತೀನಿ. So every year, once a year ಈ ಇನ್ಸ್ಟಿಟ್ಯೂಷನಲ್ಲಿ ಮಾಡಬೇಕು ಅಂತ, ಈ ಥರ ಒಂದು ಶ್ರೇಷ್ಠ ಆ, ದಾನವನ್ನು ಹಮ್ಮಿಕೊಳ್ಬೇಕು ಅಂತ, ಪ್ರೋಗ್ರಾಮ್ ಹಮ್ಮಿಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಿಳ್ಕೊಳ್ತೇನೆ. ಓಂ ಶಾಂತಿ.
ಒಂದ್ ಸೆಕೆಂಡ್ ಇರಿ.
ಕಟ್ ಮಾಡಿ, ಕಟ್ ಮಾಡಿ.